ಟೂ ಇಯರ್ಸ್ ಬೆಂಗಳೂರಲ್ಲಿದ್ದೆ, ಯಾಕೋ ಬೇಜಾರಾಗಿ ಇಲ್ಲಿಗೆ ಬಂದ್ಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಸಿಟಿಯಿಂದ ಬರೋರು ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ವ್ಯಾಪಾರ ಮಾಡಿದ್ರೆ ನಮ್ಮಂತ ಬಡ ಜೀವನಗಳಿಗೆ ಒಂದು ಆಧಾರ ಆಗುತ್ತೆ. ಯಾಕೆಂದ್ರೆ ಹಳ್ಳಿನೇ ನಂಬ್ಕೊಂಡು ನಾವು ಜೀವನ ಮಾಡಿದ್ವಿ, ಹೊರಗಡೆ ಹೋಗಕ್ ಆಗಲ್ಲ ನಾವು.
ವಿಪರೀತ ಮಳೆ ಚಳಿ ಆದಾಗ ಹಳ್ಳಿ ಜನ ಏನ್ ಮಾಡ್ತಾರೆ ಗೊತ್ತಾ? ಬಿಸಿ ಬೋಂಡಾ ಬಜ್ಜಿ ಚುರುಮುರಿ ಅಂತಾರೆ, ಮಂಡಕ್ಕಿ ಅಂತಾರೆ, ಇದೆಲ್ಲ ಸವಿತಾರೆ. ಸೊ ನಾನೊಂದು ಆಂಧ್ರ ಬಾರ್ಡರ್ ಅಲ್ಲಿ ಇದ್ದೀನಿ, ಕರ್ನಾಟಕ ಮತ್ತೆ ಆಂಧ್ರ ಮಧ್ಯ ಭಾಗದಲ್ಲಿ ಇದ್ದೀನಿ. ಮದುಡಿ ಅಂತ ಈ ಊರ ಹೆಸರು. ನೋಡ್ಬೋದು ಇಲ್ಲಿ ಬಹಳಷ್ಟು ಈಗ ಮಳೆ ಆಗಿದೆ, ತುಂಬಾ ಚಳಿ ಚಳಿ ಆಗ್ತಾ ಇದೆ, ಕೈಯೆಲ್ಲಾನು ಕೂಡ ಕೋಲ್ಡ್ ಆಗಿರುವಂತದ್ದು. ಸೊ ಇಂಥ ಸಂದರ್ಭದಲ್ಲಿ ಹಳ್ಳಿಲಿರುವಂತ ಜನಗಳು ಏನ್ ತಿಂತಾರೆ ಅಂತ ನೀವು ನೋಡ್ಬೋದು. ಬಿಸಿ ಬೋಂಡ ಹಾಕ್ತಾ ಇದ್ದಾರೆ, ಇದ್ರ ಜೊತೆಗೆ ಚುರುಮುರಿ ನೋಡಿ ಇಲ್ಲಿ ಚುರುಮುರಿ ಹಾಕಿದ್ದಾರೆ, ಎಲ್ಲಾನು ಹಾಕಿ ಇದು ರೆಡಿ ಮಾಡ್ತಾವ್ರೆ ಇವಾಗ. ಬೋಂಡ ಬಿಸಿ ಬೋಂಡ ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ ಈ ವಾತಾವರಣಕ್ಕೆ. ಸೊ ಅಂಗಡಿಯವ್ರನ್ನ ಕೇಳೋಣ ಬನ್ನಿ, ಎಷ್ಟೆಲ್ಲ ವ್ಯಾಪಾರ ಆಗುತ್ತೆ, ಯಾವ ಟೈಮ್ ಅಲ್ಲಿ ಜಾಸ್ತಿ ಬೋಂಡಾ ಬಜ್ಜಿ ಸೇಲ್ ಆಗುತ್ತೆ ಅಂತ ಕೇಳೋಣ. ಸರ್, ಏನ್ ಹೆಸರು ನಿಮ್ದು?
ಬದ್ರಿ ಅಂತ ಸರ್.
ಎಷ್ಟ್ ದಿವಸದಿಂದ ವ್ಯಾಪಾರ ಮಾಡ್ತಿದ್ದೀರಾ?
ಒಂದ್ ಟೆನ್ ಇಯರ್ಸ್ ಇಂದ ಸರ್.
ಆ, ಏನ್ ಸರ್ ವಿಶೇಷ, ಯಾವಾಗ ಜಾಸ್ತಿ ಸೇಲ್ ಆಗುತ್ತೆ?
ಸರ್, ವೆದರ್ ಕೋಲ್ಡ್ ಇದ್ದಾಗ, ಮಳೆ ಚಳಿ ಮಳೆ ಬರುವಾಗ ಸ್ವಲ್ಪ ಜಾಸ್ತಿ ಇರುತ್ತೆ ನಾವು ಮಾರ್ಕೆಟಿಂಗ್ ಇದಕ್ಕೆ.
ಹಾ ಹಾ ಓಕೆ ಓಕೆ ಎಲ್ಲಾನು ಕೂಡ ಹಳ್ಳಿ ಜನನೇ.
ಹಳ್ಳಿ ಜನ ಟೌನ್ ನಿಂದಾನು ಬರ್ತಾರೆ ಸರ್. ನಮ್ಗೆ ಟೇಸ್ಟ್ ಚೆನ್ನಾಗಿರೋದ್ರಿಂದ ಟೌನ್ ನಿಂದಾನು ಬರ್ತಾ ಇರ್ತಾರೆ, ಟೌನ್ ಹೊರಗಡೆಯಿಂದ ಬರ್ತಾ ಇರ್ತಾರೆಲ್ಲ.
ಹ್ಮ್. ಹಾ ಹಾ ಓಕೆ. ಎಷ್ಟು ಖಾಲಿ ಮಾಡ್ತೀರಾ ದಿವಸಕ್ಕಿದು?
ಸರ್, ಪರ್ ಡೇ ಒಂದು ಐದ್ ಕೆಜಿ ಹಿಟ್ಟು ಖಾಲಿ ಮಾಡ್ತೀವಿ.
ಏನ್ ಫೀಲಿಂಗ್ ಕೊಡುತ್ತೆ ಇದು ಚಳಿಲಿ ತಿಂದಾಗ?
ಒಳ್ಳೆ ಚೆನ್ನಾಗಿರುತ್ತೆ ಚಳಿಯಲ್ಲಿ. ಒಂದು ಹೆಂಗೆ ಸಂಜೆ ಹೊತ್ತು ಸ್ನಾಕ್ಸ್ ಬೇಕೇ ಬೇಕು.
ಹಾ
ಆ ಟೈಮಲ್ಲಿ ಇಂಥ ವಾತಾವರಣದ ಇಂಥ ಬಿಸಿ ಬೋಂಡ ಚುರುಮುರಿ ತಿಂದ್ರೆ ಇನ್ನೂ ಒಂಥರ ಚೆನ್ನಾಗಿರುತ್ತೆ, ಟೇಸ್ಟ್ಗೂ ಚೆನ್ನಾಗಿರುತ್ತೆ, ಚಳಿ ಕಂಟ್ರೋಲ್ ಆಗುತ್ತೆ.
ಓಕೆ.
ಫಸ್ಟ್ ಆಫ್ ಆಲ್ ಕಿವಿ ಎಲ್ಲ ಚೆನ್ನಾಗಿ ಬಿಸಿ ಆಗ್ತಾ ಇರುತ್ತೆ.
ಕಿವಿ ಎಲ್ಲ ಬಿಸಿ ಆಗುತ್ತೆ. ಹಾ ಹಾ ಏ, ಎಣ್ಣೆ ಹೊಡಿಯೋದೇ ಬೇಡ, ಬೋಂಡಾ ಬಜ್ಜಿ ತಿನ್ಬಿಟ್ರೆ.
ಹ್ಮ್ ಇದ್ರೊಳಗೆ ಎಲ್ಲ ಸಿ ಒಳ್ಳೆ ಟೇಸ್ಟ್, ಒಳ್ಳೆ ಜೋಶ್ ಇರುತ್ತೆ.
ಎಸ್, ನೋಡಿದ್ರಲ್ಲ, ಹಳ್ಳಿ ವಾತಾವರಣದಲ್ಲಿ ಇದು ಬಹಳ ಪ್ರಮುಖವಾಗಿ ನಡೆಯುತ್ತೆ. ಕೋಲ್ಡ್ ಆಯ್ತು, ಚಳಿ ಆಯ್ತು, ಮಳೆ ಬಂತು ಅಂತಂದ್ರೆ ಪ್ರತಿಯೊಬ್ರು ಬೋಂಡಾ ಬಜ್ಜಿ ತಿಂದೇ ತಿಂತಾರೆ ಈ ಜಾಗದಲ್ಲಿ. ಆಮೇಲೆ ಫ್ರೆಶ್ ಮಾಡೋದು ನೋಡಿ, ಇಲ್ಲೇ ಮಾಡ್ತಾರೆ, ಯಾವುದೇ ಇದರಲ್ಲಿ ಮಿಕ್ಸ್ ಮಾಡೋದಿಲ್ಲ. ಹಳ್ಳಿ ಇಲ್ಲಿ ಏನಿದೆ ಮೆಣಸಿನ್ಕಾಯಿ ಹೊಲದಲ್ಲಿ ಬೆಳೆದು ಅವರೇ ಕೂಡ ಮಾಡುವಂತದ್ದು. ನೋಡಿ ಇಲ್ಲಿ ಆಲ್ರೆಡಿ ಈಗ ಮಾಡಿರುವಂತ ಬಜ್ಜಿ ಕೂಡ ಇಲ್ಲಿದೆ. ನೋಡಿ ಇಲ್ಲಿ ಇಷ್ಟು ಪೂರಿ ಮತ್ತೆ ಬುಜ್ಜಿ ಇಪ್ಪತ್ತು ರೂಪಾಯಿ ಕೊಟ್ರೆ ಇಷ್ಟು ಕೊಟ್ಬಿಡ್ತಾರೆ ಹಳ್ಳಿಯಲ್ಲಿ. ಇನ್ನೊಂದು ಎಕ್ಸ್ಟ್ರಾನು ಕೊಡ್ತಾರೆ ಕೇಳಿದ್ರೆ. ಸೊ ನಮ್ಮ ಯಜಮಾನ್ರು ಈಗ ಸ್ಟಾರ್ಟ್ ಮಾಡೋರೆ ತಿನ್ನಕ್ಕೆ, ಟೇಸ್ಟ್ ಹೇಗಿದೆ ಅಂತ ಅವ್ರನ್ನು ಕೇಳ್ತೀನಿ.
ಹೌದು.
ಯಜಮಾನ್ರೆ ತಿನ್ರಿ, ಎಷ್ಟು ವರ್ಷ ನಿಮ್ಗೆ?
ಹಾ, ಹೇಳಿ ಸರ್. ಸರ್, ನಮ್ಗೆ ಐವತ್ತೈದು.
ಹೇಗ ಅನ್ನಿಸ್ತಿದೆ ಈಗ ತಿಂದ್ರೆ?
ಈಗ ಚಳಿಗೆ ತಿಂದ್ರೆ ಚೆನ್ನಾಗಿರ್ತತೆ ಅಂತ ಅನ್ನಿಸ್ತಾ ಐತ್ರಿ.
ಹಾ ಹಾ ಅಂದ್ರೆ ಹಿಂಗ ಈ ತರ ವಾತಾವರಣ ಮಳೆ ಆದಾಗ ಈ ತಿಂದೆ ತಿಂತೀರಾ?
ಹ್ಮ್. ಹಾ, ಚ ತಿಂದೆ ತಿಂತೀವಿ, ಚೆನ್ನಾಗಿರ್ತತೆ. ಇದು ಕು- ತಿಂದು ಸ್ವಲ್ಪ ಟೀ ಕುಡಿದ್ರೆ ಚೆನ್ನಾಗಿರ್ತತೆ ಅಂತ ಇದ್ ಮಾಡ್ತೀವಿ ಸರ್ ಇದು.
ಹ್ಮ್. ಆಮೇಲೆ ಇನ್ನೊಂದು, ಈ ಸಿಟಿಲಿ ಇದ್ ಮಾಡ್ಬೇಕಾದ್ರೆ ಸ್ಮೆಲ್ಲೇ ಬರಲ್ಲ.
ಹ್ಮ್.
ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗ್ ವಾಸನೆ ಬರ್ತಿದೆ.
ಹಳ್ಳಿ ಒಳಗೆ ಚೆನ್ನಾಗ್ ಮಾಡ್ತಾರೆ ಸರ್, ಸಿಟಿ ಒಳಗೆ ಈ ತರ ಇರಲ್ಲ.
ಹಾ ಹಾ ಬಟ್ ಚೆನ್ನಾಗಿರುತ್ತೆ ಕೋಲ್ಡ್ ವಾತಾವರಣದಲ್ಲಿ.
ಹೌದು. ಹಾ, ಚೆನ್ನಾಗಿರ್ತದೆ. ಕೋಲ್ಡ್ ವಾತಾವರಣಕ್ಕೆ ಈ ತರ ಕೋಲ್ಡ್ ಇದ್ರೆ ಚೆನ್ನಾಗಿರ್ತೈತಿ ಇಲ್ಲಿ.
ಓಕೆ ಓಕೆ
ಬಿಸಿ ಬೋಂಡ ಬ- ತಿರುಮುರಿ ಇರ್ತತ್ರಲ್ಲ, ಚೆನ್ನಾಗಿರ್ತೈತಿ, ತಿನ್ನಕ್ಕೂ ಚೆನ್ನಾಗಿರ್ತೈತಿ.
ಟೂ ಇಯರ್ಸ್ ಬೆಂಗಳೂರಲ್ಲಿದ್ದೆ, ಯಾಕೋ ಬೇಜಾರಾಗಿ ಇಲ್ಲಿಗೆ ಬಂದ್ಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಈ ಕಡೆ ಸಿರಾ ಸೈಡ್ ಈ ಕಡೆ ಹೋಗೋರೆಲ್ಲ ನಮ್ಗೆ ವಿಸಿಟ್ ಕೊಟ್ಟು ಒಂದ್ಸರಿ ನಮ್ಮ ಅಂಗಡಿನ ಭೇಟಿ ಮಾಡಿ. ಆನ್ಲೈನ್ ಅಲ್ಲಿ ಬೇಕಾದ್ರೆ ಆನ್ಲೈನ್ ಅಲ್ಲೂ ಇದೆ ನನ್ನ ಅಂಗಡಿ, ಬದ್ರಿ ಕಾಫಿ ಕೇಫ್ ಅಂದ್ರೆ ಆನ್ಲೈನ್ ಅಲ್ಲೂ ಸಿಗುತ್ತೆ. ಬನ್ನಿ ಒಂದ್ಸರಿ ನಮ್ ಮತ್ತೆ ಚಿರ್ಮುರಿ ಬೋಂಡನೆಲ್ಲ ಕಾಫಿ ಟೀ ಕೂಡ ಫ್ರೆಶ್ ಅವಾಗ್ಲೇ ಎಮ್ಮೆ ಹಾಲಿಂದ ನ್ಯಾಚುರಲ್ ಹಾಲೇ, ಪ್ಯಾಕೆಟ್ ಅಲ್ಲಿ ನಾವ್ ಯೂಸ್ ಮಾಡಲ್ರಿ, ನ್ಯಾಚುರಲ್ ಹಾಲಲ್ಲೇ ಮಾಡೋದ್ ನಾವು. ತುಂಬಾ ಚೆನ್ನಾಗಿ ಟೀ ಕಾಫಿ ಕೂಡ ಮಾಡ್ಕೊಡ್ತೀವಿ ನಾವು. ಬಂದು ಒಮ್ಮೆ ಭೇಟಿ ಕೊಡಿ ನಮ್ಮ ಅಂಗಡಿ, ಗೊತ್ತಾಗುತ್ತೆ ಚಿರುಮುರಿ ಬೋಂಡ ಟೇಸ್ಟ್. ಸಿಟಿಯಿಂದ ಬರೋರು ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ವ್ಯಾಪಾರ ಮಾಡಿದ್ರೆ ನಮ್ಮಂತ ಬಡ ಜೀವನಗಳಿಗೆ ಒಂದು ಆಧಾರ ಆಗುತ್ತೆ. ಯಾಕೆಂದ್ರೆ ಹಳ್ಳಿನೇ ನಂಬ್ಕೊಂಡು ನಾವು ಜೀವನ ಮಾಡಿದ್ರೆ ಹೊರಗಡೆ ಹೋಗಕ್ ಆಗಲ್ಲ ನಾವು. ಹಂಗಾಗಿ ನೀವು ಮಾಡ್ರೆ ತುಂಬಾ ಸಹಾಯ ಮಾಡ್ದಂಗ ಅದು. ಸರ್, ನಂದು ಟೆಂತ್ ಆಗಿದೆ. ಟೆಂತ್ ಮಾಡ್ಕೊಂಡು ಇಲ್ಲೇ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ.
ನೋಡಿದ್ರಲ್ಲ, ಇದು ಹಳ್ಳಿಯಲ್ಲಿ ಮಾಡುವಂತ ವ್ಯಾಪಾರ. ಬಿಸಿ ಬೋಂಡಾ ಬಜ್ಜಿ ಚಳಿಯಲ್ಲಿ ಸೂಪರ್ ಆಗಿರ್ತದೆ. ಸೊ ಸಿಟಿಯಲ್ಲಿ ಓಡಾಡುವಂತ ಜನ ಯಾವತ್ತಾದ್ರೂ ಈ ತರ ಬೋಂಡಾ ಬಜ್ಜಿ ಎಲ್ಲೇ ಕಂಡ್ರು ಅಲ್ಲಿ ನಿಲ್ಸಿ ಟೇಸ್ಟ್ ಮಾಡಿ, ಯಾಕಂದ್ರೆ ಅವ್ರ ಜೀವನಕ್ಕೂ ಉಪಯೋಗ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಆರ್ಗಾನಿಕ್, ಅವರೇ ಹೊಲದಲ್ಲಿ ಕೊತ್ತಿಂಬ್ರೆ ಪುದೀನ ಇಂತ ಬೆಳೆದಂತ ಪದಾರ್ಥಗಳನ್ನ ಮಾಡಿ ತಯಾರು ಮಾಡುವಂತದ್ದು. ಸೊ ಈಗ ನಾನು ನೋಡ್ತಾ ಇದ್ದೀನಿ, ನಾನು ಕೂಡ ಒಂದ್ ಸೀಟ್ ತಿಂದೆ ಇವಾಗ, ತುಂಬಾ ಚೆನ್ನಾಗಿದೆ. ಅಲ್ಲಿ ಬೋಂಡಾ ಕರೀತಿದ್ರೆ ಇಲ್ಲಿ ಸ್ಮೆಲ್ಗೆ ಯಾವತ್ ಯಾವ್ದೇ ಕಾರಣಕ್ಕೂ ಹೊಟ್ಟೆ ತುಂಬಾ ಊಟ ಇದ್ರು ಇದು ತಿನ್ಬೇಕು ಅನಿಸ್ತದೆ. ಸೊ ದಯವಿಟ್ಟು ಹಳ್ಳಿ ಭಾಗದಲ್ಲಿ ಈ ತರ ವ್ಯಾಪಾರ ಮಾಡುವಂತ ಜನಗಳಿಗೆ ಸಿಟಿಯಿಂದ ಬರುವಂತ ಜನ ಭೇಟಿ ಮಾಡಿ ವ್ಯಾಪಾರ ಮಾಡಿ, ನಿಮ್ಗೂ ಟೇಸ್ಟ್ ಸಿಗುತ್ತೆ, ಇವ್ರಿಗೂ ಜೀವನ ಆಗುತ್ತೆ ಅಂತ ಹೇಳ್ತಾ ಇಂತಹ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರಗೂರ್ ಹರ್ಷದ್.